ಕೆಳಗಿನವರಲ್ಲಿ ಭಾರತದ ಮೊದಲ ಮಹಿಳಾ ನ್ಯಾಯಾಧೀಶರು ಯಾರು? ಲೀಲಾ ಸೇಠ್, ಅನ್ನಾ ಚಾಂಡಿ, ಫಾತಿಮಾ ಬಿವಿ, ಸುಜಾತಾ ಮನೋಹರ್. ಭಾರತದ ಮೊದಲ ಮಹಿಳಾ ನ್ಯಾಯಾಧೀಶರು ಅನ್ನಾ ಚಾಂಡಿ ಅವರು. ನ್ಯಾಯಮೂರ್ತಿ ಅನ್ನಾ ಚಾಂಡಿ ಭಾರತದ ಮೊದಲ ಮಹಿಳಾ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅನ್ನಾ ಚಾಂಡಿ ಅವರು 1959ರಲ್ಲಿ ಕೇರಳದಲ್ಲಿ ಜಿಲ್ಲಾ ನ್ಯಾಯಾಧೀಶರಾಗಿ ನೇಮಕಗೊಂಡು ಭಾರತದ ಮೊದಲ ಮಹಿಳಾ ನ್ಯಾಯಾಧೀಶರಾದರು. ಇದಕ್ಕೂ ಮೊದಲು ಅವರು ಒಂದು ದಶಕಕ್ಕೂ ಹೆಚ್ಚು ಕಾಲ ಕಾನೂನು ಅಭ್ಯಾಸ ಮಾಡಿದ್ದರು ಮತ್ತು ಯಶಸ್ವಿ ವಕೀಲರು ಆಗಿದ್ದರು. ಜಿಲ್ಲಾ ನ್ಯಾಯಾಲಯದಿಂದ 1967ರಲ್ಲಿ ನಿವೃತ್ತರಾದ ಅವರು ನಂತರ 1968ರಿಂದ 1971ರವರೆಗೆ ಕೇರಳ ಹೈಕೋರ್ಟ್ನಲ್ಲಿ ಭಾರತದ ಮೊದಲ ಮಹಿಳಾ ಹೈಕೋರ್ಟ್ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿದರು. ಯಾವ ವರ್ಷದಲ್ಲಿ ಮೊದಲ ಅಧಿಕೃತ ಭಾಷಾ ಆಯೋಗವನ್ನು ಸ್ಥಾಪಿಸಲಾಯಿತು? 1952, 1955, 1958, 1959. 1955ರಲ್ಲಿ ಮೊದಲ ಅಧಿಕೃತ ಭಾಷಾ ಆಯೋಗವನ್ನು ಸ್ಥಾಪಿಸಲಾಯಿತು. ಮೊದಲ ಅಧಿಕೃತ ಭಾಷಾ ಆಯೋಗವನ್ನು 1955ರಲ್ಲಿ ಸ್ಥಾಪಿಸಲಾಯಿತು. ಈ ಆಯೋಗಕ್ಕೆ ಬಿ.ಜಿ. ಖೇರ್ ಅವರನ್ನು ಅಧ್ಯಕ್ಷರಾಗಿ ನೇಮಿಸಲಾಯಿತು ಮತ್ತು ಅದು 1956ರಲ್ಲಿ ತನ್ನ ವರದಿಯನ್ನು ಭಾಷಾ ಆಯೋಗ ಸಲ್ಲಿಸಿತು. ಈ ಭಾಷಾ ಆಯೋಗದ ವರದಿಯನ್ನು 1957ರಲ್ಲಿ ಸಂಸತ್ತಿನಲ್ಲಿ ಮಂಡಿಸಲಾಯಿತು ಮತ್ತು ಜಂಟಿ ಸಂಸದೀಯ ಸಮಿತಿಯಿಂದ ಇದನ್ನು ಪರಿಶೀಲಿಸಲಾಯಿತು. ಕೆಳಗಿನವರಲ್ಲಿ ಯಾರು ಭಾರತೀಯ ಸಂವಿಧಾನದ ಅಂತಿಮ ವ್ಯಾಖ್ಯಾನಕಾರರು ಮತ್ತು ರಕ್ಷಕರು ಆಗಿರುತ್ತಾರೆ? ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಸುಪ್ರೀಂ ಕೋರ್ಟ್, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್. ಭಾರತೀಯ ಸಂವಿಧಾನದ ಅಂತಿಮ ವ್ಯಾಖ್ಯಾನಕಾರರು ಮತ್ತು ರಕ್ಷಕರು ಸುಪ್ರೀಂ ಕೋರ್ಟ್ ಇದು ಭಾರತೀಯ ಸಂವಿಧಾನದ ಅಂತಿಮ ವ್ಯಾಖ್ಯಾನಕಾರ ಮತ್ತು ರಕ್ಷಕರಾಗಿರುತ್ತಾರೆ. ಸುಪ್ರೀಂ ಕೋರ್ಟ್ ಭಾರತೀಯ ಸಂವಿಧಾನದ ಅಂತಿಮ ವ್ಯಾಖ್ಯಾನಕಾರ ಮತ್ತು ರಕ್ಷಕವಾಗಿರುತ್ತದೆ. ಇದು ಮೂಲ ಮೇಲ್ಮನವಿ ಮತ್ತು ಸಲಹಾ ನ್ಯಾಯವ್ಯಾಪ್ತಿಗಳ ರೂಪದಲ್ಲಿ ವ್ಯಾಪಕ ಅಧಿಕಾರವನ್ನು ಹೊಂದಿದೆ. ರಾಷ್ಟ್ರಪತಿಗಳು ಸಂವಿಧಾನದ ರಕ್ಷಕರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿರುತ್ತಾರೆ. ಕೆಳಗಿನವುಗಳಲ್ಲಿ ಯಾವುದು ನಗರ ಪಂಚಾಯತ್ಗೆ ಸೇರಿದ? ಅಧಿಸೂಚಿತ ಪ್ರದೇಶ ಸಮಿತಿ ಮಾತ್ರ, ಟೌನ್ ಏರಿಯಾ ಸಮಿತಿ ಮಾತ್ರ, ಎರಡು ಅಧಿಸೂಚಿತ ಪ್ರದೇಶ ಸಮಿತಿ ಮತ್ತು ಪಟ್ಟಣ ಪ್ರದೇಶ ಸಮಿತಿ, ಮೇಲಿನ ಯಾವುದೂ ಅಲ್ಲ. ಎರಡು ಅಧಿಸೂಚಿತ ಪ್ರದೇಶ ಸಮಿತಿ ಮತ್ತು ಪಟ್ಟಣ ಪ್ರದೇಶ ಸಮಿತಿ ಇದು ನಗರ ಪಂಚಾಯತ್ಗೆ ಸೇರಿದ. ಅಧಿಸೂಚಿತ ಪ್ರದೇಶ ಸಮಿತಿ ಮತ್ತು ಪಟ್ಟಣ ಪ್ರದೇಶ ಸಮಿತಿ ಎರಡನ್ನೂ ನಗರ ಪಂಚಾಯತ್ನಲ್ಲಿ ಸೇರಿಸಲಾಗಿದೆ. ನಗರ ಪಂಚಾಯಿತಿಯು ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶವಾಗಿ ಪರಿವರ್ತನೆಯಾಗುತ್ತಿರುವ ಕ್ಷೇತ್ರವಾಗಿದೆ. ಅಮಿಂಡಿವಿ ದ್ವೀಪಗಳು ಯಾವ ಕೇಂದ್ರಾಡಳಿತ ಪ್ರದೇಶದ 5 ದ್ವೀಪಗಳನ್ನು ಒಳಗೊಂಡಿದೆ? ಅಂಡಮಾನ್ ಮತ್ತು ನಿಕೋಬಾರ್, ಲಕ್ಷದ್ವೀಪ, ಪಾಂಡಿಚೇರಿ, ದಿಯು ಮತ್ತು ದಮನ್. ಅಮಿಂಡಿವಿ ದ್ವೀಪ ಇದು ಲಕ್ಷದ್ವೀಪದ 5 ದ್ವೀಪಗಳನ್ನು ಒಳಗೊಂಡಿದೆ. ಅಮಿಂಡಿವಿ ದ್ವೀಪಗಳ ಉಪಗುಂಪು ಅಮಿನಿ, ಕೆಲ್ಟನ್, ಚೆಟ್ಲಾಟ್, ಕಡ್ಮತ್, ಬಿತ್ರಾ ಮತ್ತು ಪೆರುಮಲ್ ಪರ್ ದ್ವೀಪಗಳನ್ನು ಒಳಗೊಂಡಿದೆ. ಇದು ಲಕ್ಷದ್ವೀಪದಲ್ಲಿರುವ 3 ದ್ವೀಪ ಉಪಗುಂಪುಗಳಲ್ಲಿ ಒಂದಾಗಿದೆ. ಲ್ಯಾಕಾಡಿವ್ ದ್ವೀಪಗಳ ಉಪಗುಂಪಿನಿಂದ 11ನೇ ಸಮಾನಾಂತರ ರೇಖೆಯ ಉತ್ತರದಿಂದ ಇದು ಬೇರ್ಪಟ್ಟಿದೆ.
ಭಾರತೀಯ ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾದ ಹೇಳಿಕೆಯಾಗಿದೆ? ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಅಂಗೀಕರಿಸಿದ ವಸ್ತುನಿಷ್ಠ ನಿರ್ಣಯವು ನಮ್ಮ ಸಂವಿಧಾನದ ಪೀಠಿಕೆಯಾಯಿತು. ಪೀಠಿಕೆಯು ನ್ಯಾಯಾಲಯದಲ್ಲಿ ಜಾರಿಗೊಳಿಸಬಹುದಾಗಿದೆ. ಭಾರತೀಯ ಸಂವಿಧಾನದ ಪೀಠಿಕೆಯನ್ನು 1976ರಲ್ಲಿ ಒಮ್ಮೆ ಮಾತ್ರ ತಿದ್ದುಪಡಿ ಮಾಡಲಾಗಿದೆ. ಪೀಠಿಕೆಯು ಸಾರ್ವಭೌಮತ್ವವನ್ನು ಸುಳ್ಳನ್ನು ಸಾಬೀತುಪಡಿಸುತ್ತದೆ, ಅಂತಿಮವಾಗಿ ಭಾರತೀಯ ಜನರೊಂದಿಗೆ. ಇದರಲ್ಲಿ ಬಿ ಆಯ್ಕೆ ಇದು ಸಂವಿಧಾನಕ್ಕೆ ಸಂಬಂಧಿಸಿದಂತೆ ತಪ್ಪಾಗಿದೆ. ಈ ಕೆಳಗಿನ ಯಾವ ನ್ಯಾಯ ವ್ಯಾಪ್ತಿಯ ಅಡಿಯಲ್ಲಿ ಭಾರತದ ಸುಪ್ರೀಂ ಕೋರ್ಟ್ ಭಾರತದ ರಾಷ್ಟ್ರಪತಿಗಳು ಉಲ್ಲೇಖಿಸಿದ ವಿಷಯಗಳ ಬಗ್ಗೆ ತನ್ನ ಅಭಿಪ್ರಾಯವನ್ನು ನೀಡಲು ಬದ್ಧವಾಗಿದೆ? ಮೂಲ ನ್ಯಾಯವ್ಯಾಪ್ತಿ, ಮೇಲ್ಮನವಿ ನ್ಯಾಯವ್ಯಾಪ್ತಿ, ಸಲಹಾ ನ್ಯಾಯವ್ಯಾಪ್ತಿ. 1 ಮತ್ತು 2. ಸಲಹಾ ನ್ಯಾಯವ್ಯಾಪ್ತಿಯ ಅಡಿಯಲ್ಲಿ ಭಾರತದ ಸುಪ್ರೀಂ ಕೋರ್ಟ್ ಭಾರತದ ರಾಷ್ಟ್ರಪತಿಗಳು ಉಲ್ಲೇಖಿಸಿದ ವಿಷಯಗಳ ಬಗ್ಗೆ ತನ್ನ ಅಭಿಪ್ರಾಯವನ್ನು ನೀಡಲು ಬದ್ಧವಾಗಿರುತ್ತದೆ. ಸಂವಿಧಾನದ 143ನೇ ವಿಧಿಯ ಅಡಿಯಲ್ಲಿ ಭಾರತದ ರಾಷ್ಟ್ರಪತಿಗಳು ನಿರ್ದಿಷ್ಟವಾಗಿ ಉಲ್ಲೇಖಿಸಬಹುದಾದ ವಿಷಯಗಳಲ್ಲಿ ಸುಪ್ರೀಂ ಕೋರ್ಟ್ ವಿಶೇಷ ಸಲಹಾ ನ್ಯಾಯವ್ಯಾಪ್ತಿಯನ್ನು ಹೊಂದಿದೆ. ಅಂತಹ ಕೆಲವು ಅಭಿಪ್ರಾಯವನ್ನು ಪಡೆಯುವುದು ಸೂಕ್ತವೆಂದು ಅವರು ಭಾವಿಸಿದಾಗ, ಸಾರ್ವಜನಿಕ ಪ್ರಾಮುಖ್ಯತೆಯ ಕಾನೂನು ಅಥವಾ ವಾಸ್ತವದ ಯಾವುದೇ ಪ್ರಶ್ನೆಗೆ ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ನ ಅಭಿಪ್ರಾಯವನ್ನು ಯಾವುದೇ ಸಮಯದಲ್ಲಿ ಪಡೆಯಬಹುದು. ಕೆಳಗಿನ ಯಾವ ದಶಕಗಳಲ್ಲಿ ಭಾರತವು ಗರಿಷ್ಠ ಸಂಖ್ಯೆಯ ಪ್ರಧಾನ ಮಂತ್ರಿಗಳನ್ನು ಕಂಡಿತ್ತು? 1961ರಿಂದ 1970, 1971ರಿಂದ 1980, 1981ರಿಂದ 1990, 1991ರಿಂದ 2000. ಭಾರತವು ಗರಿಷ್ಠ ಸಂಖ್ಯೆಯ ಪ್ರಧಾನಮಂತ್ರಿಗಳನ್ನು 1991ರಿಂದ 2000ರಲ್ಲಿ ಕಂಡಿದೆ. 1991ರಿಂದ 2000ದವರೆಗೆ ಭಾರತೀಯ ಸಂಸತ್ತು ಗರಿಷ್ಠ ಸಂಖ್ಯೆಯ ಪ್ರಧಾನಮಂತ್ರಿಗಳನ್ನು ಕಂಡಿದೆ.
ಈ 1991ರಿಂದ 2000ದವರೆಗೆ ಈ ಅವಧಿಯಲ್ಲಿ ಭಾರತವು ಒಟ್ಟು ಆರು ಪ್ರಧಾನಿಗಳು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಭಾರತದಲ್ಲಿ ಆರು ಪ್ರಧಾನಮಂತ್ರಿಗಳು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಇದರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಅದೇ ದಶಕದಲ್ಲಿ ಮೂರು ಬಾರಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಕೆಳಗಿನವುಗಳಲ್ಲಿ ಯಾವುದು ಹೇಬಿಯಸ್ ಕಾರ್ಪಸ್ ಆ್ಯಕ್ಟ್ 1900, ಸಾರಿ, 1679ನೊಂದಿಗೆ ಸಂಬಂಧಿಸಿದೆ? ಅವರ ವಿರುದ್ಧದ ಆರೋಪವನ್ನು ತಿಳಿಸುವ ರಿಟ್ ಅಥವಾ ವಾರಂಟ್ ಇಲ್ಲದೆ ಯಾರನ್ನೂ ಜೈಲಿನಲ್ಲಿರಿಸಲಾಗುವುದಿಲ್ಲ ಎಂದು ಹೇಳುತ್ತದೆ. ಒಬ್ಬ ಕೈದಿಗೆ ತ್ವರಿತ ವಿಚಾರಣೆಯನ್ನು ಪಡೆಯಲು ಅಥವಾ ಜಾಮೀನಿನಲ್ಲಿ ಬಿಡುಗಡೆ ಮಾಡಲು ಸೌಲಭ್ಯಗಳನ್ನು ಒದಗಿಸಿದೆ. ಅನಿಯಂತ್ರಿತವಾಗಿ ಜನರ ವೈಯಕ್ತಿಕ ಸ್ವಾತಂತ್ರ್ಯವನ್ನು ರಕ್ಷಿಸುತ್ತದೆ. ನ್ಯಾಯಾಧೀಶರ ಆದೇಶದ ಮೇರೆಗೆ ಸೆರೆವಾಸವನ್ನು ಕೊಡುತ್ತದೆ. ಮೇಲಿನ ಎಲ್ಲವೂ. ಹೇಬಿಯಸ್ ಕಾರ್ಪಸ್ ಆ್ಯಕ್ಟ್ 1679ನೊಂದಿಗೆ ಈ ಮೇಲಿನ ಎಲ್ಲವೂ ಅಂಶಗಳು ಸಂಬಂಧಿಸಿವೆ. ಹೇಬಿಯಸ್ ಕಾರ್ಪಸ್ ಕಾಯ್ದೆ 1679 ಎಂಬುದು ಎರಡನೇ ಕಿಂಗ್ ಚಾರ್ಲ್ಸ್ ಅರ ಆಳ್ವಿಕೆಯಲ್ಲಿ ಅಂಗೀಕರಿಸಲ್ಪಟ್ಟ ಇಂಗ್ಲೆಂಡ್ ಸಂಸತ್ತಿನ ಕಾಯ್ದೆಯಾಗಿದೆ. ಹೇಬಿಯಸ್ ಕಾರ್ಪಸನ್ನು ಕಾನೂನು ಬಾಹಿರವಾಗಿ ಬಂಧಿಸಲ್ಪಟ್ಟ ವ್ಯಕ್ತಿಗಳನ್ನು ನ್ಯಾಯಾಲಯದ ಮುಂದೆ ವಿಚಾರಣೆಗೆ ಒಳಪಡಿಸಲು ಬಳಸುತ್ತಾರೆ. ಕೆಳಗಿನವರಲ್ಲಿ ಯಾರು ಭಾರತದ ಕಾರ್ಯನಿರ್ವಾಹಕ ಮುಖ್ಯಸ್ಥರಾಗಿರುತ್ತಾರೆ ಅಥವಾ ಸಶಸ್ತ್ರ ಪಡೆಗಳ ಮುಖ್ಯಸ್ಥರಾಗಿರುತ್ತಾರೆ? ಪ್ರಧಾನಮಂತ್ರಿ, ಹಣಕಾಸು ಕಾರ್ಯದರ್ಶಿ, ರಾಷ್ಟ್ರಪತಿ, ಕ್ಯಾಬಿನೆಟ್ ಕಾರ್ಯದರ್ಶಿ. ಭಾರತದ ಕಾರ್ಯನಿರ್ವಾಹಕ ಅಥವಾ ಸಶಸ್ತ್ರ ಪಡೆಗಳ ಮುಖ್ಯಸ್ಥ ಭಾರತದ ರಾಷ್ಟ್ರಪತಿಗಳಾಗಿರುತ್ತಾರೆ. ಭಾರತದ ರಾಷ್ಟ್ರಪತಿಗಳು ರಾಷ್ಟ್ರದ ಮುಖ್ಯಸ್ಥರು ಆಗಿರುತ್ತಾರೆ ಮತ್ತು ಭಾರತೀಯ ಸಶಸ್ತ್ರ ಪಡೆಗಳ ಕಮಾಂಡರ್ ಇನ್ ಚೀಫ್ ಸಹ ಕೂಡ ಆಗಿರುತ್ತಾರೆ. ಚುನಾಯಿತ ಪ್ರಧಾನಮಂತ್ರಿ ಕಾರ್ಯಾಂಗದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುತ್ತಾರೆ ಮತ್ತು ಕೇಂದ್ರ ಸರ್ಕಾರವನ್ನು ನಡೆಸುವ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ.
ಸರ್ಕಾರಿಯಾ ಆಯೋಗವು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಕೇಂದ್ರ ಮತ್ತು ರಾಜ್ಯ ಸಂಬಂಧಗಳು, ಬ್ಯಾಂಕಿಂಗ್ ಮತ್ತು ಹಣಕಾಸು ವಲಯ, ಚುನಾವಣಾ ಸುಧಾರಣೆಗಳು, ಭಾರತದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ. ಸರ್ಕಾರಿಯಾ ಆಯೋಗ ಇದು ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧಗಳ ಬಗ್ಗೆ ಸಂಬಂಧಿಸಿದ ಆಯೋಗವಾಗಿದೆ. ಸರ್ಕಾರಿಯಾ ಆಯೋಗವನ್ನು ಜೂನ್ 1983ರಲ್ಲಿ ಭಾರತದ ಕೇಂದ್ರ ಸರ್ಕಾರವು ಸ್ಥಾಪಿಸಿತು. ಸರ್ಕಾರಿಯಾ ಆಯೋಗ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವಿನ ಸಂಬಂಧ ಮತ್ತು ಅಧಿಕಾರದ ಸಮತೋಲನವನ್ನು ಪರಿಶೀಲಿಸುವುದು ಮತ್ತು ಭಾರತದ ಸಂವಿಧಾನದ ಚೌಕಟ್ಟಿನೊಳಗೆ ಬದಲಾವಣೆಗಳನ್ನು ಸೂಚಿಸುವ ಸಲುವಾಗಿ ಸ್ಥಾಪಿಸಲಾಯಿತು. ಭಾರತದ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದ ಜಸ್ಟಿಸ್ ರಾಜೇಂದರ್ ಸಿಂಗ್ ಅವರ ನೇತೃತ್ವದಲ್ಲಿ ಈ ಸರ್ಕಾರಿಯಾ ಆಯೋಗವನ್ನು ಹೆಸರಿಸಲಾಯಿತು. ಈ ಸಮಿತಿಯಲ್ಲಿ ಇತರ ಇಬ್ಬರು ಸದಸ್ಯರು ಇದ್ದರು. ಅವರು ಶ್ರೀ ಬಿ ಶಿವರಾಮನ್ ಮತ್ತು ಡಾಕ್ಟರ್ ಎಸ್.ಆರ್. ಸೇನ್ ಅವರು. ಪುರಸಭೆಗಳಿಗೆ ಸಾಂವಿಧಾನಿಕ ಮಾನ್ಯತೆ ನೀಡುವುದರ ಹೊರತಾಗಿ ಪ್ರತಿ ರಾಜ್ಯದಲ್ಲಿ ಎರಡು ಜಿಲ್ಲಾ ಯೋಜನಾ ಸಮಿತಿಗಳನ್ನು ರಚಿಸಬೇಕೆಂದು ಯಾವ ತಿದ್ದುಪಡಿ ಹೇಳುತ್ತದೆ? 71ನೇ ತಿದ್ದುಪಡಿ, 72ನೇ ತಿದ್ದುಪಡಿ, 73ನೇ ತಿದ್ದುಪಡಿ, 74ನೇ ತಿದ್ದುಪಡಿ. ಪುರಸಭೆಗಳಲ್ಲಿ ಸಾಂವಿಧಾನಿಕ ಮಾನ್ಯತೆ ನೀಡುವುದರ ಹೊರತಾಗಿ ಪ್ರತಿ ರಾಜ್ಯದಲ್ಲಿ ಎರಡು ಜಿಲ್ಲಾ ಯೋಜನಾ ಸಮಿತಿಗಳನ್ನು ರಚಿಸಬೇಕೆಂದು 74ನೇ ತಿದ್ದುಪಡಿ ಹೇಳುತ್ತದೆ. 74ನೇ ತಿದ್ದುಪಡಿಯು ಮುನ್ಸಿಪಾಲಿಟಿಗಳು ಎಂಬ ಶೀರ್ಷಿಕೆಯಿಂದ ಭಾಗ 9A ಅನ್ನು ಸಂವಿಧಾನಕ್ಕೆ ಸೇರಿಸಲಾಯಿತು. ಇದು ಪುರಸಭೆಗಳಿಗೆ ಸಾಂವಿಧಾನಿಕ ಮಾನ್ಯತೆಯನ್ನು ಒದಗಿಸುತ್ತದೆ. ಪ್ರತಿ ರಾಜ್ಯದಲ್ಲಿ ಎರಡು ಜಿಲ್ಲಾ ಯೋಜನಾ ಸಮಿತಿಗಳನ್ನು ರಚಿಸಬೇಕೆಂದು ಈ ತಿದ್ದುಪಡಿ ಹೇಳುತ್ತದೆ.